S D M ನಲ್ಲಿ ಇಪ್ಪತ್ತೇಳರಂದು ಹದಿನೈದನೇ ಪದವಿ ಪ್ರದಾನ ಸಮಾರಂಭ. Independent sangram news ಗೆ ಸ್ವಾಗತ. ಹದಿನೈದನೇ ಪದವಿ ಪ್ರದಾನ ಸಮಾರಂಭವು ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಧಾರವಾಡದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನಲ್ಲಿ ನಡೆಯಲಿದೆ ಎಂದು ಪ್ರಾಂಶುಪಾಲರಾದ ಡಾಕ್ಟರ್ ರಮೇಶ್ ಚಕ್ರಸಾಲಿರವರು ತಿಳಿಸಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎರಡ್ ಸಾವಿರದ ಏಳರಿಂದ ಸ್ವಾಯತ್ತ ಕಾಲೇಜು ಕಳೆದ ನಲವತ್ತೈದು ವರ್ಷಗಳಿಂದ ಇಂಜಿನಿಯರಿಂಗ್ ಶಿಕ್ಷಣ ಬೆಳವಣಿಗೆ ಕೊಡುಗೆ ನೀಡಿದೆ. ಕಾಲೇಜು ಎಂಟು ಪದವಿ ಕಾರ್ಯಕ್ರಮಗಳು, ಎಂಬಿಎ ಪ್ರೋಗ್ರಾಂ ಸೇರಿದಂತೆ ಆರು ಸ್ನಾತಕೋತ್ತರ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ವಿಟಿಯು ಮಾನ್ಯತೆ ಪಡೆದ ಹನ್ನೊಂದು ಸಂಶೋಧನಾ ಕೇಂದ್ರಗಳಿವೆ. ಟಿಇಕ್ಯೂಐಪಿ ವಿಶ್ವ ಬ್ಯಾಂಕ್ ನಿಧಿಯ ಫಲಾನುಭವಿಯಾಗಿದೆ. ಇದು ದೇಶದ ಉನ್ನತ ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಒಂದಾಗಿದೆ ಎಂದರು. ತೊಂಬತ್ತಕ್ಕೂ ಹೆಚ್ಚು ಕಂಪನಿಗಳು ಈ ವರ್ಷ ಐದುನೂರ ಹದಿನೆಂಟಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ನೀಡಿದ ಕೊಡುಗೆ ಇದೆ. ಶಿಕ್ಷಣ, ತರಬೇತಿ, ಸಂಶೋಧನೆ, ಇಂಟರ್ನ್ಶಿಪ್ ಮತ್ತು ಉದ್ಯೋಗದ ಉದ್ದೇಶಗಳೊಂದಿಗೆ ಕಾಲೇಜಿನ ಸುಮಾರು ಇಪ್ಪತ್ತೈದು ಸಕ್ರಿಯ ತಿಳುವಳಿಕೆ ಒಪ್ಪಂದಗಳಿವೆ. ಪ್ರಸಕ್ತ ವರ್ಷದಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಅಧ್ಯಾಪಕರು ಪ್ರಕಟಿಸಿದ ಐವತ್ತೈದು ಪೀರ್ ರಿವ್ಯೂಡ್ ಪೇಪರ್ಗಳು, ಎರಡು ಪೇಟೆಂಟ್ಗಳ ಪ್ರಕಟಣೆ, ಒಂದು ಪುಸ್ತಕ, ಹನ್ನೊಂದು ಅನುದಾನಿತ ಯೋಜನೆಗಳು ಒಟ್ಟು ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗಳ ಅನುದಾನದೊಂದಿಗೆ ನಡೆಯುತ್ತಿದೆ. ಜೊತೆಗೆ ಒಂಬತ್ತು ಕೆಸಿಸಿ ವಿದ್ಯಾರ್ಥಿಗಳ ಅನುದಾನಿತ ಯೋಜನೆಗಳು ಸಹ ನಡೆಯುತ್ತಿದೆ ಎಂದರು. ಐದು ಸಾವಿರಕ್ಕಿಂತ ಕಡಿಮೆ ಕೆಸಿಇಟಿ ಶ್ರೇಣಿಯ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಂಸ್ಥೆಯು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿಗಳ ಶುಲ್ಕ ರಿಯಾಯಿತಿಯನ್ನ ಒದಗಿಸುತ್ತದೆ. ಆ ದಿನ ಒಟ್ಟು ಐದುನೂರ ಎಂಬತ್ತೆರಡು ಪ್ಲಸ್ ಹದಿನೇಳು ಯುಜಿ ಪಿಜಿ ವಿದ್ಯಾರ್ಥಿಗಳು ತಮ್ಮ ಪದವಿ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸಲಿದ್ದಾರೆ. ವಿವಿಧ ವಿಭಾಗಗಳಲ್ಲಿ ಅಗ್ರಸ್ಥಾನ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ದತ್ತಿ ಬಹುಮಾನಗಳನ್ನ ಸಹ ನೀಡಲಾಗುವುದು. ಕಾಲೇಜು ಹಂತದಲ್ಲಿ ಶ್ರೇಯಾಂಕಗಳ ಪ್ರಶಸ್ತಿಗೆ ಪ್ರತಿ ವಿಭಾಗದಿಂದ ಮೂರು ಅಗ್ರ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡುವ ಮೂಲಕ ಕಾಲೇಜು ಶೈಕ್ಷಣಿಕ ಟಾಪರ್ಗಳಿಗೆ ಬಹುಮಾನ ನೀಡುತ್ತದೆ ಎಂದರು. ಕಾಲೇಜಿನ ಕೆಮಿಕಲ್ ಇಂಜಿನಿಯರಿಂಗ್ ವಿಭಾಗದ ಒಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಸಿಜಿಪಿಎ ಪಡೆದ ಕೆಎನ್ ಬಿಂದು ಅವರಿಗೆ ಪದ್ಮವಿಭೂಷಣ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಚಿನ್ನದ ಪದಕ ನೀಡಲಾಗುವುದು. ವಿಟಿಯು ಮತ್ತು ಇತರ ವಿಶ್ವವಿದ್ಯಾಲಯಗಳಿಂದ ಪಿಎಚ್ಡಿ ಪದವಿ ಪಡೆದ ಇಪ್ಪತ್ತೆಂಟು ಅಭ್ಯರ್ಥಿಗಳಿಗೆ ಪ್ರಶಂಸಾ ಪ್ರಮಾಣ ಪತ್ರವನ್ನು ನೀಡಲಾಗುವುದು. ಧಾರವಾಡದ ಜಲ ಮತ್ತು ಭೂ ನಿರ್ವಹಣಾ ಸಂಸ್ಥೆ ವಾಲ್ಮಿ ನಿರ್ದೇಶಕ ಡಾಕ್ಟರ್ ಗಿರೀಶ್ ಎನ್ ಮರಡಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಘಟಿಕೋತ್ಸವದ ಭಾಷಣ ಮಾಡಲಿದ್ದಾರೆ. ಧಾರವಾಡದ ಎಸ್ಪಿಎಂಇ ಸೊಸೈಟಿಯ ಕಾರ್ಯದರ್ಶಿ ಜೀವಂದರ್ ಕುಮಾರ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸುವವರು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಂಶುಪಾಲ ಸಾರ್ವಜನಿಕ ಸಂಪರ್ಕ ಅಧಿಕಾರಿ doctor S S Kerur, doctor Vijay C, professor J V Vadavi, doctor Keshav Joshi ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆ, ನಮ್ಮ ಕಾಲೇಜು ಒಂದು ಸ್ವಾಯತ್ತ ಶೈಕ್ಷಣಿಕ ಸ್ವಾಯತ್ತತೆಯನ್ನು ಪಡೆದಂತಹ ಕಾಲೇಜಾಗಿದ್ದು, ಇದು ಎರಡು ಸಾವಿರದ ಏಳರಲ್ಲೇ ಆ ಒಂದು ಅಟಾನಮಿ ಸಿಕ್ತು ನಮ್ಮ ಕಾಲೇಜಿಗೆ. ಸೊ ಅಟಾನಮಸ್ ಮೋಡಲ್ಲಿ ನಾವು ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ, ಈ ಸಾರಿ ಆ, ಇದೇ ಬರುವ ಇಪ್ಪತ್ತೇಳನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶನಿವಾರ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ಕಾಲೇಜಿನ ಸಭಾಂಗಣದಲ್ಲಿ ಈ ಒಂದು ಗ್ರ್ಯಾಜುಯೇಷನ್ ಡೇ ಸೆರೆಮನಿಯನ್ನು ಈ ಹದಿನೈದನೇ ಅಟಾನಮಸ್ ಬ್ಯಾಚ್ ವಿದ್ಯಾರ್ಥಿಗಳಿಗಾಗಿ ನಾವು ಹಮ್ಮಿಕೊಂಡಿದ್ದೇವೆ.
ಆ, ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಾಲೇಜು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಸ್ಥಾಪಿತವಾಗಿದ್ದು, ಆ, ಸುಮಾರು ನಲವತ್ತೈದು ವರ್ಷಗಳ ಒಂದು ಸೇವೆಯನ್ನು, ಕೊಡುಗೆಯನ್ನು ವಿದ್ಯಾರ್ಥಿಗಳು ಮತ್ತು ಆ, ಸ್ನ- ಪದವಿ ಪದವೀಧರರ ರೂಪದಲ್ಲಿ ಸಮಾಜಕ್ಕೆ ಕೊಡ್ತಾ ಬಂದಿದೆ. ಆ, ಇಲ್ಲಿ ಒಟ್ಟು ಎಂಟು ಯು ಜಿ ಪ್ರೋಗ್ರಾಮ್ಸ್ ಇದೆ, ಆರು ಪಿ ಜಿ ಪ್ರೋಗ್ರಾಮ್ಸ್ ಇದೆ, ಅದರಲ್ಲಿ ಎಂ ಬಿ ಎನೂ ಕೂಡ ಒಂದು ಮತ್ತು ಒಟ್ಟು ಹನ್ನೊಂದು ಆ, ಸಂಶೋಧನಾ ವಿಭಾಗಗಳು, ರಿಸರ್ಚ್ ಸೆಂಟರ್ಸ್ ಇದೆ ವಿ ಟಿ ಯುಯಿಂದ ರೆಕಗ್ನೈಸ್ ಆಗಿದ್ದು. ಆ, ಈ ಒಂದು ಕಾಲೇಜಿನಲ್ಲಿ ಆ, ಪ್ರತಿ ವರ್ಷ ಆ, ಸುಮಾರು ಎರಡು ಸಾವಿರದ ಎಂಟುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ವ್ಯಾ- ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಆ, ನಮ್ಮ ಕಾಲೇಜಿನ ಒಂದು ಸ್ಟ್ರೆಂಗ್ತ್ ಏನಪ್ಪಾ ಅಂದರೆ ಇಲ್ಲಿ ಕಲಿಕಾ ಪದ್ಧತಿ ಮತ್ತು ಇಲ್ಲಿಯ ಸ್ಟ್ರಾಂಗ್ ಟೀಚಿಂಗ್ ಲರ್ನಿಂಗ್ ಪ್ರಾಸೆಸ್ಸು, ಅದರ ಜೊತೆಗೆ ಬ- ಆಗುತ್ತಿರುವ ಬದಲಾವಣೆಗಳನ್ನು ಇಮಿಡಿಯೇಟ್ ಆಗಿ ಸಂಶೋಧನೆಯಲ್ಲಿರ್ಬೋದು ಅಥವಾ ಕಲಿಕಾ ಪದ್ಧತಿಯಲ್ಲಿರ್ಬೋದು ಅಥವಾ ಸಿಲೆಬಸ್ಸಲ್ಲಿರ್ಬೋದು, ಅವೆಲ್ಲವನ್ನು ನಾವು ಆದಷ್ಟು ಏನು ಸ- ಸಮಕಾಲೀನವಾಗಿ ಅದನ್ನು ನಾವು ಉಮ್, ಕೂಡಿಸಿಕೊಂಡು ಒಗ್ಗೂಡಿಸಿಕೊಂಡು ಇಲ್ಲಿ ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಆ, ನಮ್ಮಲ್ಲಿ ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಸುಮಾರು ಇಪ್ಪತ್ತೈದು ಸಕ್ರಿಯ ಈ ಒಡಂಬಡಿಕೆಗಳು ಅಥವಾ ತಿಳುವಳಿಕೆ ಒಪ್ಪಂದಗಳು ಅಂತ ಆ, ಈ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸು ಮತ್ತು ಇಂಡಸ್ಟ್ರಿ ಜೊತೆ ಇವೆ. ಅವು ಸಾಮಾನ್ಯವಾಗಿ ಶಿಕ್ಷಣ, ತರಬೇತಿ, ಇಂಟರ್ನ್ಶಿಪ್ಪು, ಪ್ಲೇಸ್ಮೆಂಟು ಈ ಒಂದು ರೀತಿಯ ಸೌಲಭ್ಯಗಳನ್ನು ವಿದ್ಯಾರ್ಥಿಗಳಿಗೆ ನಾವು ಒದಗಿಸಿಕೊಡ್ತಾ ಇದ್ದೀವಿ. ಆ, ಇಲ್ಲಿ ಆ, ನಮ್ಮಲ್ಲಿ ಸಂಶೋಧನೆಯ ರೀತಿಯಲ್ಲಿ, ಯಾಕಂದ್ರೆ ಇವತ್ತಿನ ವಿದ್ಯಾರ್ಥಿಗಳ ತೀಕ್ಷ್ಣ ಒಂದು ಗ್ರಹಿಕೆಯ ಒಂದು ವಾತಾವರಣದಲ್ಲಿ ಅವರಿಗೆ ಸಂಶೋಧ ಸಂಶೋಧನಾತ್ಮಕವಾಗಿ ಮುಂದುವರಿಯಲು ಹೆಲ್ಪ್ ಆಗಬೇಕು ಅಂತ ಹೇಳಿ ನಮ್ಮಲ್ಲಿ ಸಂಶೋಧನಾ ಏನು ಆ, ಕಾರ್ಯಕ್ರಮಗಳು ನಡೀತಿದೆ. ಆ, ಈಗ ಸದ್ಯಕ್ಕೆ ಹನ್ನೊಂದು ಸಂಶೋಧನೆಗಳು, ಅನುದಾನಿತ ಸಂಶೋಧನೆಗಳು ಒಟ್ಟು ಎರಡು ಕೋಟಿ ಅರವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಅನುದಾನವನ್ನು ಪಡೆದಿದ್ದು, ಅವೆಲ್ಲ ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಆ, ಇದೇ ರೀತಿಯಾಗಿ ಮತ್ತು ಸಂಶೋಧನಾ ಪ್ರಬಂಧನಗಳು ಮತ್ತು ಪೇಟೆಂಟ್ಗಳು ಮತ್ತು ಆ, ಈ ಕಾಪಿ ರೈಟ್ಸು ಇಂಥ ಎಲ್ಲ ವಿಷಯಗಳನ್ನು ನಮ್ಮ ಪ್ರಾಧ್ಯಾಪಕರು ಮತ್ತು ವಿದ್ಯಾರ್ಥಿಗಳು ಇವತ್ತಿನ ದಿವಸ ನಮ್ಮ ಕಾಲೇಜಿನಲ್ಲಿ ಆ, ಬೆಳೆಸ್ಕೊಂಡು ಬಂದಿದ್ದಾರೆ. ಬರೀ ಆ, ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬರೀ ಶೈಕ್ಷ ಶಿಕ್ಷಣ ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯಗಳು ಮಾತ್ರ ಸಾಕಾಗುವುದಿಲ್ಲ. ನಮಗೆಲ್ಲ ಗೊತ್ತಿರುವ ಹಾಗೆ ಅವರಿಗೆ ಆಲ್ರೌಂಡ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಬೇಕು. ಆ ನಿಟ್ಟಿನಲ್ಲಿ ಕ್ರೀಡೆ ಅನ್ನೋದು ಇವತ್ತಿನ ವಿದ್ಯುನ್ಮಾನ ಜಗತ್ತಿನಲ್ಲಿ ಬಹಳ ಮುಖ್ಯ. ಸೊ ಈ ರೀತಿ ಕ್ರೀಡಾ ಮನೋಭಾವವನ್ನು ಬೆಳೆಸುವ ಸಲುವಾಗಿ ಅವರಿಗೆ ಕ್ರೀಡೆಗೆ ಸಂಬಂಧಪಟ್ಟಂತೆ ನಾವು ಎಲ್ಲ ಸೌಲಭ್ಯಗಳನ್ನು ನಾವು ಇಲ್ಲಿ ಒದಗಿಸಿಕೊಟ್ಟಿದ್ದೀವಿ. ನಮ್ಮಲ್ಲಿ ಒಂದು ಇಂಡೋರ್ ಕಾಂಪ್ಲೆಕ್ಸ್ ಇದೆ, ಅಲ್ಲೂ ನಾಲ್ಕು ಬ್ಯಾಡ್ಮಿಂಟನ್ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಕೋರ್ಟ್ಸ್ ಇದೆ. ಆಮೇಲೆ ಅಲ್ಲಿ ಚೆಸ್ಸು, ಕಬಡ್ಡಿ, ಕ್ಯಾರಮ್ಮು, ಟಿ ಟಿ ಇದೆಲ್ಲ ಒಂದು ಇಂಡೋರ್ ಗೇಮ್ಸ್ ಸಲುವಾಗಿ ಫೆಸಿಲಿಟಿ ಇದೆ. ಮತ್ತು ತಾವೆಲ್ಲ ನಮ್ಮ ಕಾಲೇಜಿನ ಒಂದು ಗ್ರೌಂಡನ್ನು ನೋಡಿದ್ದೀರಿ. ಅದು ಒಂದು ಆ, ಒಳ್ಳೆಯ ಆ, ವಿಸ್ತಾರವಾದ ಗ್ರೌಂಡ್ ಆಗಿದ್ದು, ಅಲ್ಲಿ ಏನು ಹೊರಾಂಗಣ ಕ್ರೀಡೆಗಳಿಗೆ ಅನುಕೂಲವಾಗುವಂತಹ ಒಂದು ವಾತಾವರಣವನ್ನು ಕಲ್ಪಿಸಿದ್ದೇವೆ. ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತು, ರೇನಿ ಸೀಸನ್ನಲ್ಲಿ, ಮಳೆಗಾಲದಲ್ಲಿ ಗ್ರೌಂಡ್ ನಮಗೆ ಸಿಗೋದಿಲ್ಲ. ಆ, ಸಿಕ್ಕರು ಕೂಡ ಮೂರ್ನಾಲ್ಕು ದಿವಸ, ಒಮ್ಮೊಮ್ಮೆ ಎಂಟು ದಿವಸಗಟ್ಲೆನೂ ಟೈಮ್ ತಗೊಳುತ್ತೆ ಅದು ಒಣಗೋಕೆ. ಆದ್ರಿಂದ ಆ, ಈ ಸಾರಿ ಆ, ನಿಮ್ಮ ನನಗೆ ನಿಮ್ಮೆಲ್ಲರಿಗೂ ಹೇಳಲು ಹೆಮ್ಮೆ ಅನಿಸುತ್ತೆ, ನಾವು ನಮ್ಮ ಗ್ರೌಂಡಿಗೆ ಸಬ್ ಸರ್ಫೇಸ್ ಡ್ರೈನೇಜ್ ಸಿಸ್ಟಮ್ ಅಂತ ಆ, ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಹಣ ಖರ್ಚು ಮಾಡಿ ಮಳೆ ಬಂದು ಎರಡು ಮೂರು ಗಂಟೆಗಳಲ್ಲಿ ಗ್ರೌಂಡ್ ಒಣಗಿ ಬಿಡುತ್ತೆ. So internal sub surface drainage system ಅನ್ನ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಒಂದು ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆ, ಮತ್ತು ಆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ಉತ್ತೇಜನ ಕೊಡಬೇಕು ಅನ್ನೋ ಸಲುವಾಗಿ ಯಾರು ನಮ್ಮ ಕಾಲೇಜಿಗೆ ಪ್ರವೇಶವನ್ನು ಪಡೆಯುತ್ತಾರೋ ಐದು ಸಾವಿರಕ್ಕಿಂತಲೂ ಕಡಿಮೆ ಸಿ ಇ ಟಿ ರ್ಯಾಂಕ್ ಇರುವವರು ಅವರಿಗೆ ಟ್ಯೂಷನ್ ಫೀಸ್ದಲ್ಲಿ ಪ್ರತಿ ವರ್ಷ ಹತ್ತು ಸಾವಿರ ಡಿಸ್ಕೌಂಟ್ ಅಥವಾ ರಿಯಾಯಿತಿಯನ್ನು ನಾವು ನಮ್ಮ ಕಾಲೇಜಿನಲ್ಲಿ ಕೊಡ್ತಾ ಇದ್ದೀವಿ. ಸೊ ಹೀಗಾಗಿ ನಮ್ಮ ಒಂದು ಆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಒಂದು ಮಾರ್ಗದರ್ಶನದಂತೆ ಮತ್ತು ಇಲ್ಲಿ ನಮ್ಮ ಆ, ಸ್ಥಾನಿಕ ಆ, ಕಾರ್ಯದರ್ಶಿಗಳಾದಂತಹ ಶ್ರೀ ಜೀವಂದರ್ ಕುಮಾರ್ ಅವರ ಒಂದು ಗೈಡೆನ್ಸ್ ಅಲ್ಲಿ ಆ, ಈ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಆ, ತಮಗೆಲ್ಲ ಗೊತ್ತಿದೆ, ಆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರು ಧರ್ಮಾಧಿಕಾರಿಗಳು ಮತ್ತು ನಮ್ಮ ಸಂಸ್ಥೆಯ ಪ್ರೆಸಿಡೆಂಟ್ರು ಹೌದು. ಅವರಿಗೆ ಈ ವಿದ್ಯಾರ್ಜನೆಯ ಬಗ್ಗೆ, ವಿದ್ಯಾರ್ ಆ, ವಿದ್ಯಾ- ವಿದ್ಯಾಭ್ಯಾಸದ ಬಗ್ಗೆ ಬಹಳವಾದ ಆ, ಉತ್ತಮವಾದ ಒಂದು ಆ, ಕಲ್ಪನೆ ಇದೆ ಮತ್ತು ಅದರಲ್ಲಿ ಬಹಳ ಆಸಕ್ತಿ ಇದೆ. ಯಾಕಂದ್ರೆ ಈ ವಿದ್ಯಾದಾನ ಅನ್ನೋದು ನಮ್ಮ ಚಾತುರ್ದಾನಗಳಲ್ಲಿ ಆ, ಧರ್ಮಸ್ಥಳದಲ್ಲಿ ನಡೆದುಕೊಂಡು ಬರುವಂತಹ ಒಂದು ದಾನ. ಅದು ಸಾಮೂಹಿಕವಾಗಿ ಸಾಂಘಟಿಕವಾಗಿ ಆ, ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಇಲ್ಲಿಯ ಆ, ಎಲ್ಲ ಜನರ ಒಂದು ಸಹಕಾರ ಮತ್ತು ಪೋಷಕರ, ಪಾಲಕರ, ತಮ್ಮೆಲ್ಲ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ನಮ್ಮ ಕಾಲೇಜು ಪ್ರಗತಿಯತ್ತ ಆ, ನಿರಂತರವಾಗಿ ದಾಪುಗಾಲು ಹಾಕ್ತಾ ಇದೆ ಅಂತ ಹೇಳೋಕೆ ನನಗೆ ಬಹಳ ಸಂತೋಷವಾಗುತ್ತೆ. ಆ, ಅವತ್ತು ಶನಿವಾರ ಆ, ಇಪ್ಪತ್ತ ಏಳು ಸೆಪ್ಟೆಂಬರ್ ಆ, ಆ, ಇಪ್ಪತ್ತು ಇಪ್ಪತ್ತೈದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಾನು ಹೇಳಿದ ಹಾಗೆ ನಮ್ಮ ಕಾಲೇಜಿನ ಸಭಾಂಗಣದಲ್ಲಿ ಒಟ್ಟು ಐದುನೂರ ಎಂಬತ್ತೆರಡು ಯು ಜಿ ವಿದ್ಯಾರ್ಥಿಗಳು ಮತ್ತು ಹದಿನೇಳು ಪಿ ಜಿ ವಿದ್ಯಾರ್ಥಿಗಳು ತಮ್ಮ ಪ್ರಶಂಸನಾ ಪ್ರಮಾಣ ಪತ್ರಗಳನ್ನು ಪಡ್ಕೋತಾರೆ. ಇದರಲ್ಲಿ ಪ್ರತಿ ಆ, ವಿಭಾಗದಲ್ಲಿ ಮೂರು ಟಾಪರ್ಸ್, ಮೂರು ರ್ಯಾಂಕ್ ಅಂತ ನಾವು ಕೊಡ್ತಾ ಇದ್ದೀವಿ ಯು ಜಿಯಲ್ಲಿ. ಆಮೇಲೆ ಪಿ ಜಿಯಲ್ಲಿ ಒಂದು ಟಾಪರ್ಗೆ ರ್ಯಾಂಕನ್ನು ಕೊಡ್ತಾ ಇದ್ದೀವಿ. ಸೊ ಅವರೆಲ್ಲ ಅವತ್ತು ರ್ಯಾಂಕ್ ಸರ್ಟಿಫಿಕೇಟ್ಗಳನ್ನು ಪಡೆದುಕೊಳ್ತಾರೆ. ಅವರ ಒಂದು ಏನು ಪರಿಶ್ರಮಕ್ಕೆ ಆ, ಬರುವಂತಹ ಒಂದು ಏನು ಸುಂದರ ಕ್ಷಣಗಳನ್ನು ಅವರು ಆ, ಅನುಭವಿಸಬೇಕು ಮತ್ತು ಅದಕ್ಕೆ ನಿಮ್ಮೆಲ್ಲ ಅವರ ಸಹಕಾರ ಬಹಳ ಮುಖ್ಯ ಅಂತ ನಾನು ಅನ್ಕೋತೀನಿ. ಆಮೇಲೆ ಈ ಎಲ್ಲ ಬ್ರಾಂಚ್ಗಳಲ್ಲಿ ಕೂಡ ಆ, ಸೇರಿಸಿ ಒಂದು ಕಾಲೇಜ್ ಟಾಪರ್, ಅಂದ್ರೆ ಫಸ್ಟ್ ರ್ಯಾಂಕ್ ಅಥವಾ ಕಾಲೇಜ್ ಟಾಪರ್ ಅಂತ ಕರಿತೀವಿ, ಯಾರು ಅತಿ ಹೆಚ್ಚು ಸಿ ಜಿ ಪಿ ಎ ತಗೊಂಡಿರ್ತಾರೆ ಆ ಒಂದು ವಿದ್ಯಾರ್ಥಿಗೆ ಆ, ನಮ್ಮ ಆ, ಸಂಸ್ಥೆಯ ಅಧ್ಯಕ್ಷರಾದಂತಹ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಗೋಲ್ಡ್ ಮೆಡಲ್ ಕೂಡ ಲಭಿಸುತ್ತೆ. ಅದು ಈ ವರ್ಷ ನಮ್ಮ ಕಾಲೇಜಿನ ಕೆಮಿಕಲ್ ಇಂಜಿನಿಯರಿಂಗ್ ವಿಭಾಗದ ಕೆ ಎನ್ ಬಿಂದು ಅವರಿಗೆ ಈ ಒಂದು ಗೋಲ್ಡ್ ಮೆಡಲ್ ಸಿಕ್ಕಿದೆ. ಅವರದು nine point nine nine C G P ಎಯನ್ನು score ಮಾಡಿದ್ದಾರೆ. ಹತ್ತು ಸ್ಕೇಲಲ್ಲಿ nine point nine nine C G P ಯನ್ನು ಅವರು ಸ್ಕೋರ್ ಮಾಡಿದ್ದಾರೆ. ಹೀಗಾಗಿ ಆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿ ಗೋಲ್ಡ್ ಮೆಡಲ್ ಈ ಬಿ ಎನ್ ಕೆ ಎನ್ ಬಿಂದು ಅವರಿಗೆ ಈ ಕೆಮಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗೆ ಈ ಸಾರಿ ಲಭಿಸ್ತಾ ಇದೆ. ಮತ್ತು ನಾನು ನಿಮ್ಮೆದುರಿಗೆ ಹೇಳೋಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಒಂದು ಈ ಒಂದು ಅಕಾಡೆಮಿಕ್ ಇಯರ್ದಲ್ಲಿ ನಮ್ಮ ಕಾಲೇಜಿನ ರಿಸರ್ಚ್ ಸೆಂಟರಿಂದ ಒಟ್ಟು ಇಪ್ಪತ್ತೆಂಟು ವಿದ್ಯಾರ್ಥಿಗಳು, ಇಪ್ಪತ್ತೆಂಟು ಇಪ್ಪತ್ತೈದು ವಿದ್ಯಾರ್ಥಿಗಳು ಒಂದು ಪ ಪದವಿಯನ್ನ, ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಮೂರು ಫ್ಯಾಕಲ್ಟಿ ಮೆಂಬರ್ಸು ಬೇರೆ ಯೂನಿವರ್ಸಿಟಿಯಿಂದ ಪದವಿಗಳನ್ನು ಪಡೆದಿದ್ದಾರೆ. ಒಟ್ಟು ಇಪ್ಪತ್ತೆಂಟು ರಿಸರ್ಚ್ ಸ್ಕಾಲರ್ಸು ಪಿ ಎಚ್ ಡಿಯನ್ನು ಪಡೆದಿದ್ದು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶಂಸನಾ ಸರ್ಟಿಫಿಕೇಟ್ಸ್ ಅನ್ನ ಕೊಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳ ಕಾರ್ಯಕ್ರಮಗಳು ಧಾರವಾಡದ ಜಲ ಮತ್ತು ಭೂ ನಿರ್ವಹಣಾ ನಿರ್ದೇಶಕರಾದಂತಹ ಡಾಕ್ಟರ್ ಗಿರೀಶ್ ಎನ್ ಮರಡ್ಡಿ ಅವರು ಮುಖ್ಯ ಅತಿಥಿಯಾಗಿ ಅವತ್ತು ಬಂದಿ ಬರುತ್ತಾರೆ. ಅವರ ಒಂದು ಪ್ರೆಸೆನ್ಸ್ ಅಲ್ಲಿ ಈ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ನಾವು ನಡೆಸ್ತಾ ಇದ್ದೇವೆ. ಡಾಕ್ಟರ್ ಗಿರೀಶ್ ಎನ್ ಮರಡ್ಡಿ ಅವರು ನಮ್ಮ ಧಾರವಾಡದಲ್ಲಿಯೇ ಇರುವಂತಹ ವಾಲ್ಮಿ ಸಂಸ್ಥೆಯ ನಿರ್ದೇಶಕರಾಗಿದ್ದಾರೆ. ಅಪಾರ ಅನುಭವವನ್ನು ಉ- ಉಳ್ಳವರಾಗಿದ್ದಾರೆ. ಸೊ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾವು ನಿಮ್ಮ ಮೂಲಕನೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಸ್ಥೆಯ ಆ, ಕಾರ್ಯದರ್ಶಿಗಳಾದಂತಹ ಆ, ಧಾರವಾಡ ಸಂ ಆ, ಕಾರ್ಯದರ್ಶಿಗಳಾದಂತಹ ಆ, ಶ್ರೀ ಜೀವೇಂದ್ರ ಕುಮಾರ್ ಅವರು ಅವತ್ತು ಅಧ್ಯಕ್ಷತೆಯನ್ನ ಆ, ವಹಿಸ್ತಾ ಇದ್ದಾರೆ. ಸೊ ಅದಕ್ಕೆ ಆ, ತಾವೆಲ್ಲರೂ ಆ, ಮಾಧ್ಯಮ ಮಿತ್ರರು ಅವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಆ, ಆ, ನಮಗೆ ಒಂದು ಒಳ್ಳೆಯ ರೀತಿಯ ಪ್ರೋತ್ಸಾಹವನ್ನು ಕೊಟ್ಟು ಆ, ಮತ್ತು ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಸಜೆಷನ್ಸ್ ಕೊಟ್ಟು ಆ, ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಆ, ತಮ್ಮಲ್ಲಿ ವಿನಂತಿಸುತ್ತಾ ಆ, ಮತ್ತು ನಮ್ಮ ಈ ಒಂದು ಕರೆಗೆ ಓಗೊಟ್ಟು ಆ, ಬ- ತಮ್ಮ ಕೆಲಸಗಳನ್ನ ಬದಿಗಿಟ್ಟು ತಾವು ಕೆ- ಸಮಯವನ್ನು ಮಾಡಿಕೊಂಡು ಇಲ್ಲಿ ಬಂದು ಆ, ಈ ಒಂದು ಪತ್ರಿಕಾಗೋಷ್ಠಿಯನ್ನ ಅಟೆಂಡ್ ಆಗಿದ್ದಕ್ಕೆ ಮತ್ತು ನಡೆಸಿಕೊಡುವಲ್ಲಿ ಸಹಾಯ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ, ನಮ್ಮ ಕಾಲೇಜಿನ ಪರವಾಗಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು ಮತ್ತು ಧನ್ಯವಾದಗಳು. ಹೌದು ಸರ್, ಅವರು nine point nine nine C G P M C F join ಆಗಿದ್ದಾರೆ. ಸರ್, ಪ್ಲೇಸ್ಮೆಂಟ್ ಒಂದು ಹೇಳ್ಬೇಕು ನಾನು. ನಮ್ಮಲ್ಲಿ ಈ ಸಾರಿ ಆ, ಒಟ್ಟು ತೊಂಬತ್ತು ಕಂಪನಿಗಳು ನಮ್ಮ ಕಾಲೇಜಿಗೆ ವಿಸಿಟ್ ಮಾಡಿದ್ದು, ಐದುನೂರ ಹದಿನೆಂಟು ಆಫರ್ಸ್ ಕೊಟ್ಟಿದೆ. ಅದರಲ್ಲಿ ಮುನ್ನೂರ ಅರವತ್ತೈದು ವಿದ್ಯಾರ್ಥಿಗಳು ಐದುನೂರ ಹದಿನೆಂಟು ಆಫರ್ಸ್ ನೋಡಿದ್ದಾರೆ. ಹೈಯೆಸ್ಟ್ ಪ್ಯಾಕೇಜು ಮೂವತ್ತೆರಡು ಲಕ್ಷ ವೀಸಾ ಅಂತ ಕಂಪನಿ. ಅದರ ನೆಕ್ಸ್ಟ್ ಪ್ಯಾಕೇಜು ಹದಿನಾರು ಲಕ್ಷ. ಆಮೇಲೆ ಎವರೇಜ್ ಪ್ಯಾಕೇಜು ಆರು ಪಾಯಿಂಟ್ ಐದು ಪ್ಯಾಕೇಜ್ ಇದೆ. ಸೊ ಹೀಗಾಗಿ ಐದುನೂರ ಹದಿನೆಂಟು ಆಫರ್ಗಳು. ಇನ್ನೂ ಒಂದು ಸಂತೋಷದ ವಿಷಯ ಏನಂದ್ರೆ, ಆ, ಸಾಮಾನ್ಯವಾಗಿ ಇತ್ತಿತ್ತಲಾಗಿ ಮೆಕ್ಯಾನಿಕಲ್ ಮತ್ತು ಸಿವಿಲ್ ಅಲ್ಲಿ ಪ್ಲೇಸ್ಮೆಂಟ್ ಇರಲ್ಲ ಅಂತ ಇರ್ತಿತ್ತು. ಬಟ್ ಆದ್ರೆ ನಮ್ಮ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಮತ್ತು ಸಿವಿಲ್ ಅಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಆಫರ್ಗಳನ್ನು ಪಡೆದಿದ್ದಾರೆ. ಮತ್ತು ಅದೇ ತೆರನಾಗಿ ಈ ವರ್ಷದ ಒಂದು ಅಡ್ಮಿಷನ್ ಪ್ರೊಸೆಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೀಟ್ಸು ಸಿವಿಲ್ ಮತ್ತು ಮೆಕ್ಯಾನಿಕಲ್ ಎಲ್ಲ ಬ್ರಾಂಚ್ಗಳಲ್ಲಿ ತುಂಬಿದೆ ಇಲ್ಲಿ ಮಾಡಿದ್ರೆ. ಸೊ ಅವರು ನಮ್ಮ ಕಾಲೇಜಿನ ಪ್ರಾಧ್ಯಾಪಕರೇ ಆಗಿರೋದ್ರಿಂದ ಅವ್ರಿಗೂ ಕೂಡ ನಾವು ಪ್ರಶಂಸನಾ ಪತ್ರವನ್ನು ಕೊಡ್ತಾ ಇದ್ದೀವಿ. ಕರೆಕ್ಟ್. ನಿಮ್ದು ಬಹಳ ಒಳ್ಳೆಯ ಪ್ರಶ್ನೆ ಸರ್ ಇದು. ಈ ಕಾಲೇಜಿಂದು ಅಬ್ಜೆಕ್ಟಿವ್ಸ್, ಸ್ಪೆಷಲಿ ಸ್ಟೂಡೆಂಟ್ಸ್ ನಾವು how we project them ಅಂತಲ್ಲ, ಅದು ಅವರ ಒಂದು ಎಂಟ್ರಿ ಲೆವೆಲ್ ಕಾಂಪಿಟೆನ್ಸಿ ಮೇಲೆ ಹೋಗುತ್ತೆ ಸರ್. ಇಲ್ಲಿ ನಮ್ಮಲ್ಲಿ ಈಗ ನಲ್ವತ್ತು ಪರ್ಸೆಂಟ್ ಆದ ಹುಡುಗನು ಅಡ್ಮಿಷನ್ ತಗೋತಾನೆ, ನೈಂಟಿ ಫೈವ್ ಪರ್ಸೆಂಟ್ ಆದ ಹುಡುಗನು ಅಡ್ಮಿಷನ್ ತಗೋತಾನೆ. ಈ ನೈಂಟಿ ಫೈವ್ ಈ ಅಪ್ಪರ್ ಏನೋ ಕ್ರೀಮಿ ಲೇಯರ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಆ ಕ್ರೀಮಿ ಲೇಯರ್ ಸ್ಟೂಡೆಂಟ್ಸ್ ನಾರ್ಮಲಿ ಈ ಹೈಯರ್ ಪ್ಯಾಕೇಜ್ ತಗೊಂಡು ಅವರು ಕಂಪ್ನಿಗಳಲ್ಲೇ ಹೋಗ್ತಾರೆ. ಸೊ ಇನ್ನು ಅದ್ರಗಿಂತ ಕಡಿಮೆನವರು ಮೇ ಬಿ ಸ್ವಲ್ಪ they will opt for the jobs, but ಏನೋ ನಿಮ್ದು ಪ್ಯಾಕೇಜ್ ಸ್ವಲ್ಪ ಕಡಿಮೆ ಇರುತ್ತೆ. ಈ ನಲ್ವತ್ತರಿಂದ ಐವತ್ತು ಅರವತ್ತು ಪರ್ಸೆಂಟ್ ಬರೋ ಹುಡುಗರು ಸ್ಪೆಷಲಿ ಕೆಲವಷ್ಟು ಬ್ರಾಂಚ್ಗಳಲ್ಲಿ, ಈ ಫಾರ್ ಎಕ್ಸಾಂಪಲ್ ಕೆಮಿಕಲ್ಲು, ಸಿವಿಲ್ಲು, ಮೆಕ್ಯಾನಿಕಲಲ್ಲಿ ಅವರು they will become entrepreneurs. So ನಾವೇನ್ ಮಾಡ್ತೀವಿ, ಎಂಟರ್ಪ್ರಿನ್ಯೂರ್ ಸೆಲ್ ಅಂತ ಇದೆ ನಮ್ಮಲ್ಲಿ, ಆಮೇಲೆ Centre for Industry Institute Interaction Cell ಅಂತ ಇದೆ. ಸೊ ಆ ಥರದಲ್ಲಿ ಯಾರು ಇಂಟ್ರೆಸ್ಟ್ ತಗೋತಾರ ಅಂತ ವಿದ್ಯಾರ್ಥಿಗಳಿಗೆ ಒಂದು ವ್ಯಾಲ್ಯೂ ಎಡಿಷನ್ ಪ್ರೋಗ್ರಾಮ್ ಅಥವಾ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಆ ನಿಟ್ಟಿನಲ್ಲಿ ಕೂಡ ಅವರನ್ನು ನಾವು ಬಳಸ್ತಾ ಇದ್ದೇವೆ. ಹೀಗಾಗಿ ಸಿವಿಲ್ದಲ್ಲಿ ಸಾಮಾನ್ಯವಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಇದ್ದಂಗೆ ಅದು. ಯಾಕಂದ್ರೆ ಕಂಪನಿಗಳಿಗೆ ಹುಡುಗರು ಹೋಗಕ್ಕೆ ಒಲ್ಲೆ ಅಂತಾರೆ ಸಾಮಾನ್ಯವಾಗಿ. ಯಾಕಂದ್ರೆ ಅಲ್ಲಿ ಹೋದ್ರೆ ಏನಾಗುತ್ತೆ ಸರ್, ಇನಿಷಿಯಲಿ ನಿಮಗೆ ಒಂದು thirty five to forty thousand ಅಥವಾ ತರ್ಟಿ ತೌಸಂಡ್ ಹಿಂಗೆಲ್ಲ ಅವ್ರು ಕೊಡ್ತಾರೆ. ಬಟ್ ಇವರು ಟೈಮ್ಸ್ ಅವ್ರದ್ದೇ ಫ್ಯಾಮಿಲಿ ರಿಲೇಟೆಡ್ ಬಿಸ್ನೆಸ್ ಇರುತ್ತೆ ಅಥವಾ ಫ್ಯಾಮಿಲಿ ರಿಲೇಟೆಡ್ ಕನ್ಸ್ಟ್ರಕ್ಷನ್ಸ್ ಅವೆಲ್ಲ ಇರುತ್ತೆ. ಸೊ ನಾರ್ಮಲಿ ಅಲ್ಲಿ ಹೋಗ್ಬಿಡ್ತಾರೆ ಅವರು. ಆಮೇಲೆ ಕೆ ಇನ್ನು ಕೆಲವಷ್ಟು ಜನ they start entrepreneurship. ಈಗ ಸಿವಿಲ್ ಅಂದ್ರೆ ಬರೀ ಫೀಲ್ಡ್ ಅಲ್ಲಿ ಹೋಗಿ ನಿಲ್ಲುವಂಥದ್ದು ಅಲ್ಲ, even they can become a very good consultants for many of the ಏನೋ ಪ್ರಾಜೆಕ್ಟ್ ಏಜೆನ್ಸೀಸ್. ಸೊ ಹೀಗಾಗಿ ಅವರು ಎಂಟರ್ಪ್ರಿನರ್ಶಿಪ್ ಆಗೋಕ್ಕೂ ಕೂಡ ಏನೇನು ಸಾಧ್ಯತೆ ಐತಿ ಆ ಎಂಟರ್ಪ್ರಿನರ್ಶಿಪ್ ಸೆಲ್ಲಿಂದ ಆಗಲಿ, ಪ್ಲಸ್ ನಮ್ಮ ಕರಿಕುಲಾದಲ್ಲಿ ಕೂಡ ಎರಡು ಮೂರು ಸಬ್ಜೆಕ್ಟ್ಗಳನ್ನ ಈ ನಿಟ್ಟಿನಲ್ಲಿ ನಾವು ಸೇರಿಸಿದ್ವಿ. ಸೊ ಹೀಗಾಗಿ ನಿಮಗೆ ಎಕ್ಸಾಕ್ಟ್ ರೇಷಿಯೋ ಅಂದ್ರೆ ಒಂದು sixty to seventy percent they we lane them for employment, remaining people they will be completely and comfortably transformed into entrepreneurs. ಇಲ್ಲಿ ಸ್ಕಿಲ್ ಸ್ಕಿಲ್ ಅಂತ ಒಂದಿರುತ್ತೆ, ಆಮೇಲೆ ಎಕ್ಸ್ಪರ್ಟೈಸ್ ಅಂತ ಒಂದಿರುತ್ತೆ. ನೀವು ನಮ್ಮ ದೇಶದ್ದು ಒಂದು ಈ ಟೆಕ್ನಿಕಲ್ ಎಜುಕೇಶನ್ ಸ್ಟ್ರಕ್ಚರ್ ತೊಗೊಂಡ್ರೆ ಅಂದ್ರೆ ನಾಲ್ಕು ತೆರನಾದ ಇನ್ಸ್ಟಿಟ್ಯೂಷನ್ಸ್ ಇರ್ತಾವೆ. ಒಂದು I I ಟಿಸು ಅಥವಾ ಇನ್ಸ್ಟಿಟ್ಯೂಷನ್ಸ್ ಆಫ್ ನ್ಯಾಷನಲ್ ಇಂಪಾರ್ಟೆನ್ಸ್ ಅಂತ ನಾವು ಕರಿತೀವಿ. ಅವ್ರ ಕೆಲಸ ಏನಂದ್ರೆ ಅಲ್ಲಿ ಏನು ಫೋಕಸ್ ಮಾಡಿ ಕಲಿಸ್ತಾರೆ ಅಂದ್ರೆ ಟೆಕ್ನಾಲಜಿ ಡೆವಲಪ್ ಮಾಡೋದು, ಟೆಕ್ನಾಲಜಿ ಡೆವಲಪ್ ಮಾಡೋದು. ಆ ಡೆವಲಪ್ ಮಾಡಿದ ಟೆಕ್ನಾಲಜಿ ಸಮಾಜಕ್ಕೆ ಮತ್ತು ಜನರಿಗೆ ಉಪಯೋಗ ಆಗ್ಬೇಕಂದ್ರೆ ಅದನ್ನ ಇಂಟರ್ಪ್ರಿಟ್ ಮಾಡಬೇಕು ಮತ್ತು ಇಂಪ್ಲಿಮೆಂಟ್ ಮಾಡಬೇಕು. ಅದನ್ನ ಇಂಜಿನಿಯರಿಂಗ್ ಕಾಲೇಜಸ್ನಲ್ಲಿ ಕಲಿಸ್ತಾರೆ. ಆಮೇಲೆ ಈ ಇಂಪ್ಲಿಮೆಂಟ್ ಇಂಪ್ಲಿಮೆಂಟೇಷನ್ ಮಾಡೋದನ್ನ ನೀಟಾಗಿ ಮಾಡ್ತಾ ಇದಾರೆ ಅಂತ ಸೂಪರ್ವೈಸ್ ಮಾಡೋಕೆ ಡಿಪ್ಲೊಮಾ ಕಾಲೇಜ್ನವ್ರು ಕಲಿಸ್ತಾರೆ. ಆಮೇಲೆ ಈ ಹೆಂಗ್ ಇಂಪ್ಲಿಮೆಂಟ್ ಮಾಡಬೇಕು, ಏನ್ ಕೆಲಸ ಮಾಡಬೇಕು ಅನ್ನೋದು ಈ I T ಐದಲ್ಲಿ ಕಾಲೇಜಲ್ಲಿ ಕಲಿಸ್ತಾರೆ. ಸೊ ಈ I T I ಕಾಲೇಜಲ್ಲಿ ನಮ್ಗೆ ಎಜುಕೇಶನ್ ಲೆವೆಲ್ ಬಹಳ ಬೇಡ, ಯಾರು ಯಾವ್ದ್ರಲ್ಲಿ ಸ್ಕಿಲ್ ಇರುತ್ತೆ ಅಂಥವ್ರನ್ನ ತಗೊಂಡು ಟ್ರೈನ್ ಮಾಡ್ತೀವಿ. ಸಾಮಾನ್ಯವಾಗಿ ತಾವು ಹೇಳಿದ್ದು ಸರಿ, ಗೌಂಡಿಗಳು ಅವ್ರದ್ದೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಬಟ್ ಆ ತೆರನಾದ ಒಂದು ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ನಾವು ಇಂಜಿನಿಯರ್ಸಿಗೆ ಕೊಡೋ ಅವಶ್ಯಕತೆ ಇಲ್ಲ. ಇವರು ಡಿಸೈನು, ಇಂಪ್ಲಿಮೆಂಟೇಷನ್, ಇಂಟರ್ಪ್ರಿಟೇಷನ್ ಲೆವೆಲ್ದಲ್ಲಿ ಅವ್ರು ಹೇಳ್ತಾರೆ. ಈಗ ಅವ್ ಮಾಡೋ ಕೆಲಸ ಏನು ಇಟ್ಟಂಗಿಂದ ಕಟ್ಟಡ ಕಟ್ಕೊಂಡ್ ಬಂದ ಅಂದ್ರೆ ಅವನಿಗೆ ಗೊತ್ತಿದೆ ಏನು ಈ ಒಂದು ಹಿಂಗೆ ಕ್ರಾಸ್ ಮಾಡಿ ಒಂದ್ರ ಮೇಲೆ ಒಂದ್ ಮಾಡಿ ಒಂದು ಲೇಯರ್ ಬರ್ಲಾರ್ದಂಗೆ ನೋಡ್ಕೋಬೇಕು ಅಂತ. ಅದಕ್ಕೆ ಆಕ್ಚುಲಿ ಏನಂತಾರೆ, ಅದ್ರ ಸ್ಟ್ರೆಂಗ್ತ್ ಏನು, ಯಾಕೆ ಅದನ್ನ ಹಂಗ್ ಮಾಡ್ಬೇಕು, ಆ ಡೈರೆಕ್ಷನ್ಸ್ ಕೊಡ್ದು ಇಂಜಿನಿಯರ್ಸ್.
ಸೊ ಸಾಮಾನ್ಯವಾಗಿ ಎಂಟ್ರಿ ಲೆವೆಲ್ದಲ್ಲಿ ಏನಾಗುತ್ತೆ, ಇವ್ರಿಗೂ ಎಕ್ಸ್ಪೀರಿಯನ್ಸ್ ಕಡಿಮೆ ಇರುತ್ತೆ ಅಂತ ವಿಷಯಗಳಲ್ಲಿ. ಆಮೇಲೆ ಒಂದು ಐದಾರು ವರ್ಷ ಆದ್ಮೇಲೆ ನೋಡಿ ಸರ್, ಅವರು ನಿಮ್ಗೆ ಕರೆಕ್ಟಾಗಿ ಹೇಳ್ತಾರೆ. ಈಗ ಅದರ್ವೈಸ್ ಫಸ್ಟ್ ಡೇ ಅವ್ನು ಫೀಲ್ಡಲ್ಲಿ ಹೋಗಿ ನಿಂತಾಗ ಅವ್ನು ಗೌಂಡಿ ಹೇಳ್ತಾನೆ, ಸರ್ ಇದನ್ನ ಜೀರೋ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ. ಏನ್ ಜೀರೋ ಅಂತ ನೀವು ಅಂತ ಇವ್ರಿಗೆ ಗೊತ್ತಾಗೋದಲ್ಲ. <laughs> ಸೊ ಹೀಗಾಗಿ ಎಂಜಿನಿಯರ್ದು ಲಿಟಲ್ ಎಲಿವೇಟೆಡ್ ಪೊಸಿಷನ್ಸ್ ಒಳಗೆ ಇವರು ಡಿಸೈನು, ಇಂಪ್ಲಿಮೆಂಟೇಷನ್, ಇಂಟರ್ಪ್ರಿಟೇಷನ್ಸ್ ಒಳಗೆ ಬರುತ್ತೆ.